ಎಲ್ಲರಿಗೂ ನಮಸ್ಕಾರ, ನವ್ಯ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರ ಅಂತ ಅನ್ಕೋತೀನಿ. ಇವತ್ತು ನಾನು ಎಣ್ಗಾಯಿ ಪಲ್ಯ ರೆಸಿಪಿನ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ ಒಳಗೆ ಈಗಾಗಲೇ ನಾನು ಎರಡು ಎಣ್ಗಾಯಿ ರೆಸಿಪಿನ ಹಾಕೀನಿ. ಅವೆರಡು ಡಿಫ್ರೆಂಟ್ ಟೇಸ್ಟ್ ಐತಿ. ಇದಂತೂ ಪೂರಾ ಡಿಫ್ರೆಂಟ್ ಐತಿ, ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ಒಂದ್ಸಲ ನೀವು ಟ್ರೈ ಮಾಡಿರಿ. ಬರ್ರಿ, ಹಂಗಂದ್ರೆ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ಫಸ್ಟ್ ನಾನಿಲ್ಲೇ ಬೆಳ್ಳುಳ್ಳಿನ ಈ ಥರ ಕಲರ್ ಬರೋ ಮಟ್ಟ ಚಲೋ ಹುರಿದು ತೊಗೊಂಡೇನಿ. ಒಂದು ಎರಡು ಬೆಳ್ಳುಳ್ಳಿನ ತೊಗೊಂಡೇನಿ, ಮೂರು ಹಸಿರು ಮೆಣಸಿನ್ಕಾಯಿ ಅವನ್ನೂ ಹುರಿದು ಹಾಕ್ಕೊಂಡೇನಿ, ಸ್ವಲ್ಪ ಶೇಂಗಾ ಅವನ್ನೂ ಹುರಿದು ಸೇರಿಸ್ಕೊಳತ್ತೀನಿ. ಶೇಂಗಾ ಬೇಕಂದ್ರೆ ನೀವು ಸಿಪ್ಪಿ ತೆಗೆದು ಹಾಕೋಬೋದು. ಸ್ವಲ್ಪ ಒಣ ಕೊಬ್ಬರಿ ಫುಲ್ ಕಲರ್ ಚೇಂಜ್ ಆಗೋ ಮಟ್ಟ ಹುರಿದು ಹಾಕ್ಕೊಂಡೀನಿ. ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೊಂಡೇನಿ. ಸ್ವಲ್ಪ ಹುಣಸೆ ಹಣ್ಣು, ಒಂದು ನಿಂಬೆ ಗಾತ್ರದಷ್ಟು ಬೆಲ್ಲನ ಹಾಕ್ಕೊಂಡೀನಿ. ಆಮೇಲೆ ಅರಿಶಿನ, ಧನಿಯಾ ಪೌಡರ್, ಗರಂ ಮಸಾಲ, ಕೆಂಪು ಖಾರ ಪುಡಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡೀನಿ. ಕೊತ್ತಂಬರಿ, ಕರಿಬೇವು, ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡೀನಿ. ಸ್ವಲ್ಪ ಜೀರಿಗೆನ ಹಾಕ್ಕೊಂಡೀನಿ. ಇದನ್ನೆಲ್ಲ ಈ ಥರ ರುಬ್ಕೋಬೇಕು. ಫುಲ್ ಪೇಸ್ಟ್ ಗತೆ ಆಗಬಾರ್ದು, ನೋಡ್ಕೊಂಡು ಸಣ್ಣಗೆ ರುಬ್ಕೋರಿ. ಆಮೇಲೆ ಇದಕ್ಕೆ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ. ಎರಡೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಆಮೇಲೆ ಇದನ್ನು ಕೈಲೇನ ಒಂದು ಸತಿ ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಎಲ್ಲ ಕಡೆ ಹೊಂದ್ಕೋಬೇಕು. ಆ ಥರ ನಾವು ಕೈಲೇನ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬದ್ನೆಕಾಯಿನ ಈ ಥರ ಸಣ್ಣದಾಗಿ ಹಿಂದೆ ಕಟ್ ಮಾಡಿ ತೆಗ್ದೀನಿ ನಾನು. ಆಮೇಲೆ ಇವನ್ನ ನಾಲ್ಕು ಭಾಗವಾಗಿ ಮಾಡ್ಕೋತೀನಿ. ಈ ಥರ ಕಟ್ ಮಾಡ್ಕೋತೀನಿ. ನಿಮಗೆ ಬೇಕಂದ್ರೆ ಇದ್ರಾಗ ಆರು ಭಾಗನೂ ಮಾಡ್ಕೊರಿ ನೀವು. ನಾನಿಲ್ಲೇ ಸಣ್ಣ ಸಣ್ಣ ಬದ್ನೆಕಾಯಿ ತೊಗೊಂಡೀನಿ, ಅದಕ್ಕೆ ನಾಲ್ಕು ಭಾಗ ಮಾಡ್ಕೊಂಡೀನಿ. ಇವನ್ನೆಲ್ಲನೂ ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ನಾ ಮುಂಚೆನ. ಆಮೇಲೆ ಇದಕ್ಕೆ ಈ ಮಸಾಲೆನ ತುಂಬ್ಕೊತ ಹೋಗ್ತೀನಿ. ಒಳಗೆ ನೀಟಾಗಿ ಮಸಾಲೆ ಎಲ್ಲ ಹೋಗ್ಬೇಕು, ಆ ಥರ ನಾವು ಇದನ್ನು ತುಂಬ್ಕೋಬೇಕು. ಇದಂತೂ ಎಲ್ಲ ಥರ ರೊಟ್ಟಿಗೂ ಭಾಳ ಅಂದ್ರೆ ಭಾಳ ರುಚಿ ಅನ್ನಿಸ್ತೈತಿ ಪಲ್ಯ. ಒಂದ್ಸಲ ನೀವು ಟ್ರೈ ಮಾಡಿರಿ. ಆಮೇಲೆ ಹೆಂಗೆ ಅನ್ನಿಸ್ತಂತ ಹೇಳಿ ನಂಗೆ ಕಮೆಂಟ್ ಮಾಡಿನೂ ತಿಳಿಸ್ರಿ. ಎಲ್ಲ ಬದ್ನೆಕಾಯಿನೂ ನಾನು ಇದೇ ಥರನ ತುಂಬ್ಕೋತೇನೆ ಮಸಾಲೆನ.
ಎಲ್ಲ ಬದ್ನೆಕಾಯಿಗೂ ಮಸಾಲೆ ಎಲ್ಲ ತುಂಬಿ ಸ್ವಲ್ಪ ಮಸಾಲೆ ಉಳಿದಿತ್ತು. ಆಮೇಲೆ ಇದನ್ನು ಪಲ್ಯಕ್ಕೆ ಹಾಕೋಬೋದು. ಈ ಥರ ಎಲ್ಲ ಮಸಾಲೆನೂ ತುಂಬ್ಕೊಂಡು ಇಟ್ಕೊಂಡು ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ ಹಾಕಿ, ಸಾಸ್ವೆ ಚಟ್ಪಟ್ ಅಂದಮೇಲೆ ಒಂದು ಕರಿಬೇವೆಲಿನ ಹಾಕ್ಕೊಂಡೀನಿ. ಕರಿಬೇವೆಲ್ಲ ಚಟ್ಪಟ್ ಅಂದಮೇಲೆ ಇದಕ್ಕೆ ಈ ಮಸಾಲೆ ತುಂಬ್ಕೊಂಡು ಇಟ್ಕೊಂಡಿತ್ತಲ್ಲ ಬದ್ನೆಕಾಯಿನ, ಅದನ್ನು ಹಾಕೋತೀನಿ. ಎಣ್ಣೆ ಒಳಗೆ ಎರಡೂ ಕಡೆ ಚಲೋ ಬೇಯಿಸ್ಕೋಬೇಕು. ಆಮೇಲೆ ನೀರು ಮತ್ತು ಉಳ್ದಿದ್ದ ಮಸಾಲೆ ಹಾಕಿ ಹಣ್ಣಿಗೆ ಬೇಯಿಸ್ಕೊಂಡ್ರೆ ಈ ಎಣ್ಗಾಯಿ ಬದ್ನೆಕಾಯಿ ರೆಡಿ ಆಕೈತಿ. ನೋಡ್ಬೋದಿಲ್ಲ, ಒಂದು ಕಡೆ ಬೆಂದೈತಿದು, ಇನ್ನೊಂದು ಕಡೆ ಹೊಳ್ಳಿಸಿ ಹಾಕ್ಕೊಳಕತ್ತೀನಿ. ಎರಡು ಕಡೆ ಚಲೋ ಬೆಂದ ಮೇಲೆ ನೀರು ಹಾಕಿ ಬದ್ನೆಕಾಯಿ ಹಣ್ಣಾಗುವರೆಗೂ ಕುದಿಸ್ಕೊಳ್ಳೋಣಂತ. ಎರಡು ಕಡೆ ಎಣ್ಣೆ ಒಳಗೆ ಬೆಂದೈತಿ. ಆಮೇಲೆ ಉಳ್ದಿದ್ದ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಳಕತ್ತೀನಿ. ಮಸಾಲೆ ಹಾಕ್ಕೊಂಡು ಜಾರ್ ಏನಿರ್ತೈತಲ್ಲ ಅದ್ರೊಳಗಿಂದ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡೇನಿ ನಾನು. ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಚಲೋ ಕುದಿಸ್ಕೋಬೇಕು. ಅಂದರೆ ಈ ಪಲ್ಯ ರೆಡಿ ಆಕೈತಿ. ಒಂದು ಕಡೆ ಬೆಂದಿರ್ತೈತಿ, ಇದನ್ನು ಇನ್ನೊಂದು ಸಲ ಹೊಳ್ಳಿಸಿ ಹಾಕ್ಕೊಂಡು ಇನ್ನು ಅಂದರೆ ಇಲ್ಲ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಿದು. ನೋಡ್ಬೋದಿಲ್ಲ, ಒಂದು ಎರಡು ನಿಮಿಷ ಬೇಯಿಸ್ಕೊಂಡೆ ನಾವು ಹೊಳ್ಳಿಸಿ ಹಾಕಿ. ಈಗ ಈ ಬದ್ನೆಕಾಯಿ ಕುದ್ದೈತೆ ಇಲ್ಲ ಅಂಥೇಳಿ ನೋಡಬೇಕು ಒಂದ್ಸಲ. ಕುದ್ದೈತಿ. ಲಾಸ್ಟಿಗೆ ಇದಕ್ಕೆ ಕೊತ್ತಂಬರಿನ ಹಾಕಿದ್ರೆ ಈ ಬದ್ನೆಕಾಯಿ ಪಲ್ಯ ರೆಡಿ ಆಕೈತಿ. ಇದನ್ನು ನಾವು ರೈಸ್ ಜೊತೆನೂ ತಿನ್ಬೋದು ಮತ್ತು ಎಲ್ಲ ಥರ ರೊಟ್ಟಿ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ಭಾರಿ ಮಸ್ತ್ ಅನ್ನಿಸ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಾನು ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.